ತನಿಷಾ ಅವರಿಗೆ Varthur Santhosh ಅವರ ಜೊತೆ ನಟಿಸೋಕೆ ಇಷ್ಟ ಅಂತೆ. ಒಂದ್ ವೇಳೆ ಏನಾದ್ರೂ ಒಂದು ಡೇಟ್ ಡೇಟ್ಸ್ ಅನ್ನ ಕೊಟ್ರೆ ಅವ್ರ ಜೊತೆಗೆ ಅವ್ರಿಗೇನಾದ್ರೂ ನಟಿಸೋಕೆ ಅವಕಾಶ ಸಿಕ್ಕರೆ, ಅಂದ್ರೆ ಅವರು ಏನಾದ್ರು ಒಪ್ಕೊಂಡ್ರೆ ಬಹಳಷ್ಟು ರೀತಿಯಲ್ಲಿ ನಾನು ಕೂಡ ತುಂಬಾನೇ ಖುಷಿಯಿಂದ ನಟಿಸುವೆ ಅನ್ನುವಂತ ಮಾತನ್ನ ತನಿಷಾ ಅವರು ತಿಳಿಸ್ತಾರೆ. ಮಾತನಾಡ್ತಿರುವುದು Varthur ಅವರ ಬಗ್ಗೆ. ಎಸ್ ಹೌದು, Varthur ಅವರು ಹೀರೋ ಆಗಿ ನಟಿಸಿದ್ರೆ ನಾನು ಅವ್ರಿಗೆ ಹೀರೋಯಿನ್ ಆಗಿ ನಟಿಸ್ತೀನಿ, ನಮ್ಮ ಒಂದು ಪ್ರೊಡಕ್ಷನ್, ನಮ್ಮ ಒಂದು ಓಮ್ ಬ್ಯಾನರ್ ನಲ್ಲಿ ಸಿನಿಮಾವನ್ನ ಮಾಡ್ಬಿಡ್ತೀವಿ, ಅವರು ಒಪ್ಕೋಬೇಕು ಅಷ್ಟೇನೆ, ಗ್ರೀನ್ ಸಿಗ್ನಲ್ ಕೊಡ್ಬೇಕು ಅಷ್ಟೇನೆ ಅನ್ನುವಂತ ಮಾತನ್ನ ತನಿಷಾ ಅವರು ಇದೀಗ ವ್ಯಕ್ತಪಡಿಸಿದ್ದಾರೆ. ಮಾಧ್ಯಮದವರು ಕೇಳಿದಂತ ಪ್ರಶ್ನೆಗೆ ಈ ರೀತಿ ಖುಷಿ ಖುಷಿಯಿಂದ ಆ, ಒಂದು ಉತ್ತರವನ್ನು ಕೂಡ ಕೊಡ್ತಾರೆ ತನಿಷಾ ಅವರು. ನಿಜಕ್ಕೂ ಕೂಡ ಸೂಪರ್ ಅಲ್ವಾ? ತನಿಷಾ ಅವರಿಗೆ ನಟನೆ ಮಾಡೋಕೆ ತುಂಬಾನೇ ಇಷ್ಟ. ಈಗಾಗಲೇ ಸಾಕಷ್ಟು ಆಫರ್ಸ್ಗಳು ಬರ್ತಿದೆ. ಅದರಲ್ಲೂ Varthur ಅವರ ಜೊತೆ ನಟಿಸ್ಬೇಕು ಅಂತ ತುಂಬಾನೇ ಆಸೆ ಅವ್ರಿಗೂ ಕೂಡ. ಯಾಕೆಂದ್ರೆ ಯಾವ ಒಂದು ಹೀರೋಗೂ ಕೂಡ ಅಷ್ಟೊಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇಲ್ಲ. ಸೊ ಅಷ್ಟರ ಮಟ್ಟಿಗೆ Varthur ಅವರಿಗೆ ಜನರ ಒಂದು ಬೆಂಬಲ, ಸಪೋರ್ಟ್ ಇದೆ. ಸೊ ಯಾಕೆ ಅವ್ರು ಹೀರೋ ಆಗ್ಬಾರ್ದು ಅನ್ನುವಂತ ಒಂದು ಆ ಏನಪ್ಪಾ ಅಂದ್ರೆ ಒಂದು ಮಾತು ಇದು Varthur ಅವರ ಒಂದು ನಡವಳಿಕೆಯನ್ನ ನೋಡಿ ತನಿಷಾ ಅವರಿಗೆ ಬರಿದೆ. ಹೌದು, ಕರೆಕ್ಟ್ ಅಲ್ವಾ ತನಿಷಾ ಅವರು ಹೇಳಿದಂತ ಮಾತು? ಯಾಕಂದ್ರೆ Varthur ಅವರಿಗೆ ಜನ ಬೆಂಬಲ ಇದೆ, ಯಾವ ಒಂದು ಹೀರೋಗೂ ಕೂಡ ಅಷ್ಟೊಂದು ಸಿಗೋದಿಲ್ಲ ಅಷ್ಟೊಂದು ಜನ ಬೆಂಬಲ. ಸೊ ಅದನ್ನ ಕನ್ವರ್ಟ್ ಆಗಿ ಮಾಡ್ಕೋಬಹುದು, ಹೀರೋ ಆಗಿ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಡ್ಬೋದು. ಒಂದ್ ವೇಳೆ Varthur ಏನಾದ್ರು ಹೀರೋ ಆಗಿ ಎಂಟ್ರಿ ಕೊಟ್ರೆ ನಾನು ಖಂಡಿತವಾಗಿಯೂ ಕೂಡ ನಾವೇ ಒಂದು ಸಿನಿಮಾನ ಮಾಡ್ತೀವಿ, ನಾನೇ ಹೀರೋಯಿನ್ ಆಗ್ತೇನೆ ಅನ್ನುವಂತ ಮಾತನ್ನ ಹೇಳ್ತಾರೆ. ಆಗ ಎಲ್ಲರೂ ಕೂಡ ಫುಲ್ ಖುಷಿ ಆಗ್ಬಿಡ್ತಾರೆ, ಬೆಂಕಿ ತನಿಷಾಗೆ ಚೀರ್ ಅಪ್ ಮಾಡ್ತಾರೆ. ನಿಜಕ್ಕೂ ಸೂಪರ್ ಅಲ್ವಾ? ನಿಮ್ಗೆ ಏನ್ ಅನ್ಸುತ್ತೆ, Varthur ಮತ್ತು ತನಿಷಾ ಸಿನಿಮಾ ಮಾಡಿದ್ರೆ ಚೆನ್ನಾಗಿರುತ್ತೋ, ಜೋಡಿ ಚೆನ್ನಾಗಿದೆ ಅಲ್ವಾ, ಕ್ಯೂಟ್ ಕಪಲ್ ಅಲ್ವಾ? ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ.